ಎಷ್ಟು ಜೋರಿದ್ದೀಯ ನಿನಗೆ, ಎದೆ ಸೊಕ್ಕೆ ಏನಾರು ಕಮ್ಮಿ ಅದೆಯಾ ನಿನಗೆ? ಫೋನ್ ಕಟ್ ಮಾಡ್ದಂಗೂ ಮತ್ತೆ ಮತ್ತೆ ಮಾಡ್ತಿದ್ದೀಯಾ. ಬಾ 7 ಗಂಟೆ ಒಳಗೆ ಅಂತ ಹೇಳಿನಿ, ಅಲ್ಲಿ ಕೂತ್ಕೊಂಡು ಫೋನ್ ಮಾಡ್ತಿದ್ದೀಯಾ. ನಾನು ಫೋನ್ ರಿಸೀವ್ ಮಾಡಿ ನಿನ್ನ ಹತ್ರ ಮಾತಾಡ್ತೀನಿ ಅಂತ ಲೆಕ್ಕ ಹಾಕ್ದ, ಸೈಲೆಂಟಿಗೆ ಹಾಕಿರ್ತೀನಿ. ಎಷ್ಟು ಸತಿ ಬೇಕಾದ್ರೂ ಮಾಡ್ಕ್ಯಾ, ನಿನಗದು ಕಲಿಸ್ತೀನಿ ಈ ಸತಿ ಪಾಠ ನೋಡು.
ಅಲ್ಲ ಮುದ್ದಣ್ಣೆ, ಅಲ್ಲಿ ಎಂತ ಮಾಡ್ತಿದ್ದೀಯಾ? ಏ, ಇದು ಬುಳ್ಳಿ ನೀನಾರು ಅಲ್ಲಿ ಹೋಗಂಚೆ ತಗೊಂಡಾರ ತಗೋಬೋದು. ಫೋನ್ ಏನು ಹೊಡ್ಕೊತ ಸ್ವಲ್ಪ ಹೊತ್ತಾತನ? ಒಬ್ಬರು ಮನೇಲಿ ದಿಕ್ಕಿಲ್ದಿದ್ದಂಗೆ ಮಾಡ್ತೀರಪ್ಪ. ಮುದ್ದಣ್ಣೆ, ಫೋನ್ ತೆಗೆದು ನೋಡ, ಯಾರದ? ಏ, ಗುಂಡಪ್ಪಣ್ಣರ ಮನೆಯಿಂದ ಮಾಡ್ತಾ ಇದಾರ ಎಂತದ, ಅವ್ರು ಹೊಲ್ಡ್ಕೊಂಡು ಆತೇನ. ಥೋ, ಹೇಳ್ದೆ ಒಂಚೂರು ಪಕ್ಕನ ಹೊಲ್ಡನ ಅಂತ. ಇದೊಂದು ಮಗು ಯಾಕೆ ಹಿಂಗೆ ಮಾಡ್ತದೆ ಏನೋ, ಎಷ್ಟೊತ್ತಿಗೆ ಬರ್ತದೇನೋ. ಪಕ್ಕನ್ ಬರಕ್ಕೆ ಹೇಳಾರು ಹೇಳ್ಬೋದಿತ್ತು ನೀನ. ಹೋಗಿ ಕರ್ಕೊ ಬಂದಿದ್ರು ಬರ್ಬೋದಿತ್ತು. ನೀನು ಒಬ್ಬ ಹಂಗಿದ್ದವನೇ.
ಹಾಂ ಹಾಂ ಅಮ್ಮ, ಅದು ಫೋನ್ ತಗೊಂಡೆ ತಗೊಂಡೆ. ಅದು ಪಲ್ಲವಿ ಫೋನ್ ಮಾಡಿತ್ತು. ಆದ್ರೆ ಅಮ್ಮಗೆ ಎಂಥದೋ ಹುಷಾರಿಲ್ಲ ಅಂತೆ ಮಾರತಿ, ಅಪ್ಪಗೆ ಎಂಥದೋ ಕೆಲಸ ಇದೆಯಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗ್ತದೇನೋ, ನೀವು ಬರಲೇಬೇಕು ಅಂದ್ರೆ ಬರ್ತೀನಿ ಅಂತ. ನಾನು ಮತ್ತೆ ಅಂತಕ್ಕೆ ಬೇಡ ಬಿಡು ಅಂದೆ.
ಹೌದನಾ? ಎಂತ ನಿನ್ನೆ ತನಕ ಎಂತದು ಹೇಳಲ್ಲ, ಇದ್ದಕ್ಕಿದ್ದಂತೆ ಎಂತ ಶುರು ಆದಪ್ಪ ಹಿಂಗ್ಸಿಗೆ? ಜ್ವರ ಬಂದದ ಇಲ್ಲ ಜ್ವರ ಬಂದರ ಹಂಗೆ ನಾಟಕ ಮಾಡ್ತಾ ಇದೀಯ, ಮಗಳನ್ನ ಕಳ್ಸ್ಬೇಕಾಗ್ತದಲ್ಲ ಅಂತ. ಅದೊಂಥರದ್ದು ಇದು ಎಲ್ಲಿಂದ ಸಿಕ್ಬಿಡ್ತೇ ನನಗೆ. ಈಗ ಎಂತ ಕೇಳ ಮರೆ, ಫೋನ್ ಮಾಡಿ ಕೇಳ, ಎಂತ ಹುಷಾರಿಲ್ಲ ಏನು ಎಂತ, ಕಾರ್ಗಿರಲ್ಲಿ ಕರ್ಕೊಂಡು ಹೋಗ್ಬೇಕ ಎಂತ ಕೇಳ.
ಅದು ಕೇಳೋದು ಕೇಳ್ತೀನಿ ಮಾರತಿ, ನೀ ಎಲ್ಲ ರೆಡಿ ಆಗು ಫಸ್ಟು. ಕಾರಲ್ಲಿ ಕರ್ಕೊಂಡು ಹೋಗೋದನ್ನು ಕೇಳಿದ್ರೆ ಮತ್ತೆ ಅಲ್ಲಿ ಹೋಗಿ ಕರ್ಕೊಂಡು ಹೋಗೋದು ಬೇಡ, ಬರೀ ಬಾಯಿ ಮೇಲೆ ಕೇಳಿದ್ರೆ ಸಾಕ? ಅವ್ರನ್ನ ಕರ್ಕೊಂಡು ಹೋಗೋದಾದ್ರೆ ನಾವು ಬುಳ್ಳಿನ ಕರ್ಕೊಂಡು ಹೋಗೋದು ಯಾ ಕಾರಲ್ಲಿ? ನೀ ಒಂದು ಹಿಂಗಿದ್ದೇ ಮಾತಾಡೋದಮ್ಮ.
ಏ, ಹೂನ ಹೂನ ಮಾರಯ್ಯ, ಹೇಳ್ದೆ ಮಾತು ಹೇಳ್ದಷ್ಟು ಹೆಂಗ ಇದು ಮಾಡ. ಬರ್ಬೇದಿತ್ತು ಎಲ್ಲರೂ ಹೋಗಷ್ಟೊತ್ತಿಗೆ ಅದೊಬ್ಬಳು ಬೇರೆ ಆದಂಗೆ ಆತದ. ಈಗ ನೋಡು, ಭಾಳ ಹುಷಾರಿಲ್ದಿರ್ ಮತ್ತೆ ಬರೋದು ಬೇಡ ಮಾರಯ್ಯ, ಹಂಗೆ ಹೇಳಕ್ಕದರ ಕಡಿಕೆ. ಇಂಥ ಜೀವನ ಸಂಕಟದಲ್ಲಿ ಇವ್ರದ್ದ ಇವ್ರು ನೋಡಿದ್ರು ನಮ್ಮನ್ ಕೇಳಲ್ಲ ಅಂತ ಬೇಡ ಅಂತಾನೆ ಹೇಳು ಹೇಳ್ದ.
ಹಾಂ ಹಾಂ, ಹೇಳ್ದೆ ಹೇಳ್ದೆ.
ಅಲ್ಲ ಅಣ್ಣ, ಪಲ್ಲವಿ ಅಕ್ಕಿಗೆ ಬರೋದೇ ಇಲ್ಲಂತ. ಅಯ್ಯೋ ದೇವ್ರೆ, ಎಷ್ಟು ಆಸೆ ಮಾಡ್ಕೊಂಡಿದ್ದೆ ಎಲ್ಲರೂ ಒಟ್ಟಿಗೆ ಹೋಗೋದು ಅಂತ. ಯಾಕಾರ ಹಿಂಗ್ ಮಾಡ್ತಾರೇನಪ್ಪ ಅವರು?
ಬುಳ್ಳಿ, ಹೋಗಿ ರೆಡಿ ಆಗೋ ಅಂದ್ರೆ ಇಲ್ಲಿ ನಿಂತ್ಕೊಂಡು ಮಾತಲ್ಲಿಸ್ತಾ ಇದ್ದೀಯಾ? ಅದು ಹೇಳಿದ್ದು ಕೇಳಿಸ್ಲ ನಿಂಗೆ? ಅವ್ರ ಅಮ್ಮಗೇನೋ ಹುಷಾರಿಲ್ಲಂತೆ, ಅವ್ರನ್ನ ಬಿಟ್ಟು ಬರೋದು ಹೆಂಗೆ ಬರ್ತದೆ ನೋಡೋಣ ಹೇಳ. ನೆಕ್ಸ್ಟ್ ಔಟಿಂಗಿಗೆಲ್ಲ ಕರ್ಕೊಂಡು ಹೋಗಾಗ ಬರ್ತೀವಿ ಎಲ್ಲರೂ. ಈಗ ನಾವೆಲ್ಲ ಇದ್ದೀವಲ್ಲ, ನೀವು ಹೋಗಿ ರೆಡಿಯಾಗಿ ಹೋಗು.
ಅಯ್ಯೋ, ಅದು ಹಂಗಲ್ಲ ಪಟಾಕಿ ಅಣ್ಣ, ಪಲ್ಲವಿ ಅಕ್ಕನ ಹತ್ರ ನೈಲ್ ಪಾಲಿಶ್ ಎಷ್ಟು ಚಂದ ಇತ್ತು ಗೊತ್ತಾ? ಇವತ್ತು ಹೋತ ಹೋತ ನಾ ಹಚ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದೆ.
ಅಷ್ಟೇ ಸರಿಯಲ್ಲ, ನೈಲ್ ಪಾಲಿಶ್ ಎಲ್ಲ ಕೊಡ್ಸೋಣ ಬಿಡು, ಅದೇ ಥರದ್ದೇ ತಗೋಬೋದು. ನೀ ಅದಕ್ಕಾಗಿ ಯಾಕೆ ಚಿಂತೆ ಮಾಡ್ತೀಯಾ?
ಎಲ್ಲಿ ಈಗ ಏನು ಹೋಗೋಷ್ಟೊತ್ತಿಗೆ ಅಪ್ಪ ತಗೊಳಕ್ ಬಿಡಲ್ಲ. ತಗೊಂಡ್ರು ಅಲ್ಲೆಲ್ಲ ಹೊಚ್ಚಿಣಕ್ಕೂ ಆಗಲ್ಲ. ಥು, ನಾ ಮೊನ್ನೆನೇ ಪೇಟೆಗೆ ಹೋದಳು ಅಂತ ಅನ್ಕೋಬೇಕಿತ್ತು. ಪಲ್ಲಯ್ಯಕ್ಕನ ಹತ್ರ ಅದಿಯಲ್ಲ ಅಂತೇಳಿ ನಾನು ಬಿಟ್ಟು ಬಂದೆ. ಹೋಗ್ಲಿ ಬಿಡು. ಮುದಣೆ, ಎಂತ ಸುಸುತ್ರ ಹೇಳಿದ್ರು ಅಂದ ಆತ, ಎಂತ ಜಗಳ ಮಾಡ್ಕೊಂಡ್ರನ? ಅಷ್ಟ್ರೀತಿ ಹೇಳಿದದ, ನಿನ್ನೆನೆ ಬರ್ತೀನಿ ಅಂದಿತ್ತ, ಹಂಗಾರೆ ಬೆಳಗ್ಗೆ ಬರ್ತದೆ ಅಂತ ನೀನೇ ಹೇಳ್ದೆ, ಈಗಲೂ ಬರಲ್ಲ ಅಂದರೆ ಏನು ರಾತ್ರಿ ಬೆಳಗಾಗ್ಬೇಕಾರೆ ಅದ್ರ ಅಮ್ಮಗೆ ಅಷ್ಟು ದೊಡ್ಡ ಸೀರಿಯಸ್ ಕಾಯಿಲೆ ಬಂದೋತನ? ಅಪ್ಪ ಕೆಲಸ ಅಂದ್ರೆ ಎಂತ ಕೆಲಸ, ಇದಕ್ಕಿಂತ ಹೆಚ್ಚಿನ ಕೆಲಸ ಎಂತದ? ಹೆಂಡ್ತಿನ ಆಸ್ಪತ್ರೆ ಕರ್ಕೊಂಡು ಹೋಗೋದಕ್ಕಿಂತ ಹೆಚ್ಚಾಗಿದ್ದ ಹೇಳಿದ್ರೆ ಹೋಗ್ತಿದ್ರಪ್ಪ. ಬೇರೆ ಏನೋ ಅದೇ ಇಬ್ರು ಎಂತಕ ಮುರ್ಕೊಂಡಿರಿ ಅಂತ ಕಾಣ್ತದೆ ಅಲ್ಲ? ಆಗಿದ್ದಾತ. ಏನೀಗ ಒಂದು ಮಾತು ಹೆಚ್ಚು ಕಮ್ಮಿ, ಯಾರೋ ಒಬ್ರು ಒಂದ್ಸತಿ ತಣ್ಣಗಾದ್ರೆ ಮತ್ತೊಬ್ರು ಮತ್ತೊಂದು ಸತಿ ತಣ್ಣಗಾಗ್ಬೇಕು. ಈ ಸತಿ ಹೋಗು ನೀನು, ಹೋಗಿ, ನಾವಿಲ್ಲೆಲ್ಲ ರೆಡಿ ಆಗ್ತೈತಿ, ಏನು ಎಷ್ಟು ದೂರ ಬೇಕಾತಲ್ಲ, ಕಾರೆಲ್ಲ ಬೈಕೆಲ್ಲ ಹೋಗಿ ಕರ್ಕೊ ಬಂದ್ಬಿಡು. ಹಸಿ ಹೇಸಿಗ್ಯಾ ಆಗಿದ್ದಾತ. ಗಂಡ ಹೆಂಡತಿ ಅಂದಮೇಲೆ ಜಗಳ ಇದ್ದಿದ್ದೆಯಾ. ಎಂತಕೇನ ಈಗ ಒಬ್ರು ಒಂದ್ಸತಿ ತಣ್ಣಗಾದ್ರೆ ಮತ್ತೊಬ್ರು ಮತ್ತೊಂದು ಸತಿ ತಣ್ಣಗಾಗಬೇಕು. ಈಗ ನೀವು ಹೋಗು, ಹೋಗಿ ಪಕ್ಕನ ಕರ್ಕೊಬ, ಏನೊಂದು 10 ನಿಮಿಷಕ್ಕೂ ಕರ್ಕೊ ಬರೋಕ್ಕಾಗಲ್ಲನ? ನಾವಿಲ್ಲೆಲ್ಲ ರೆಡಿ ಆಗೋರೊಳಗೆ ನೀವು ಹೋಗಿ ಕರ್ಕೊ ಬಂದ್ರೆ ಸಯ್ಯ. ಇದು ಮಾಡು, ಇಲ್ಲಿದ್ರೆ ಫೋನ್ ಮಾಡಿ ಇಂತಲ್ಲಿಗೆ ಬಾ ಅಂತ ಹೇಳು, ನಾವು ಹೋಗಲ್ಲಿ ಅದು ಬಂದು ಹತ್ತಲಿ. ಎಂತ ಹೇಸಿಯಲ್ಲ, ಆಚೆ ಈಚೆ ಮನೇಲಿ ನೋಡ್ತಾರೆ ಏನಂತಾರೆ. ಇವರಿಗೆಲ್ಲರಿಗೂ ಹೋಗೋಕೆ ಗೊತ್ತಾತ, ಮನ್ ಮಂದೆಲ್ಲ ಹೋಗ್ತಾ ಇದ್ದಾರೆ, ಅದನ್ನೊಬ್ಳನ್ನ ಬಿಟ್ಟು ಹೋಗ್ಯಾರೆ ಅಂತ ಆಗಲ್ಲ. ಅದು ಅಲ್ಲದೆ ಅಲ್ಲಿ ಹೋಗ್ತಾ ಹೋಗ್ತಾ ಒಂದು ದೇವಸ್ಥಾನ ಗೇಸ್ಥಾನಕ್ಕೆ ಏನಾರು ಹೋಗೋದಾದ್ರೆ ಒಂಥರ ಮನೇಲಿ ಸೊಸೆ ಬಿಟ್ಟು ಹೋಗೋದು ಹೆಂಗೆ, ಮನೆ ಸೊಸೆಯನ್ನು ಬಿಟ್ಟ? ಇದು ಮಾಡ, ಹೋಗ, ಕರ್ಕೊ ಬರ್ತೀಯ ಇಲ್ಲ ಫೋನ್ ಮಾಡಿ ಬರೋಕ್ಕೆ ಹೇಳ್ತೀಯ ಅಂತ ನೋಡ.
ಅಮ್ಮ, ಇದಕ್ಕೆಲ್ಲ ಯಾರು ಎಂತ ಹೇಳ್ತಾರಮ್ಮ? ಅದು ತವ್ರ ಮನೇಲಿ ಅದೇ, ನಾವು ಇಲ್ಲಿದ್ದು ಇಲ್ಲಿಂದ ಹಾಗೆ ಬಿಟ್ಟೆ ಹೋದರೆ, ಒಬ್ಳನ್ನೇ ಇಲ್ಲಿ ಬಿಟ್ಟು ಹೋದರೆ ಒಂದು ತಪ್ಪು ಏನಾರು ಹೇಳ್ತಾರೆ ಅಂತ. ತವ್ರ ಮನೇಲಿ ಇದ್ದಳನ್ನ ಅಲ್ಲಿ ಬಿಟ್ಟು ಹೋದ್ರೆ ಆಗದೇನ? ಏನು ಅವ್ರು ನಮ್ಮನ್ನು ನೋಡ್ತಾ ಕೂತ್ಕೋತಾರೆ, ಯಾರು ಹೋಗ್ತೀವಿ ಯಾರು ಬರ್ತೀವಿ ಅಂತ. ಏನಾಗಲ್ಲ, ಸುಮ್ಮನಿರು. ಹೇಳ್ತಾ ಇದೆಯಲ್ಲ ತಾಯಿ ಹುಷಾರಿಲ್ಲ ಅಂತ, ನಾಳೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ಆದರೂ ಸಾಕು, ನಮ್ಮ ಮೇಲೆ ಹೇಳ್ತದೆ, ನಾ ಇರಬೇಕಿತ್ತು, ನಾನೇ ಇದು ಕರ್ಕೊಂಡೋಗಿದ್ರೆ ಏನಾತಿರ್ಲ, ನಿಮ್ಮ ದಸೆಯಿಂದ ನಾ ಬಂದೆ ಅಂತ. ಅದು ಅಲ್ಲದೆ ಇಲ್ಲಿ ಬಂದ್ಕೊಳೋದು, ಸಿಟ್ಟು ಮಾಡೋದು, ಅದು ಮೊದಲು ಮುಂಚೆ ಮನೆಯಿಂದ ಹೊರಟು ಹೋತಾ ಅದೇ ಎಂತಕ್ಕೆ ಸುಮ್ಮನೆ ಹೊರಡೋಷ್ಟೊತ್ತಿಗೆ ಇದು ಮಾಡ್ಕೋಬೇಕು, ಸುಮ್ಮನಿರು. ಅದಕ್ಕೆ ಯಾವತ್ತು ಮನ್ಸು ಹತ್ತದ ಅವತ್ತು ಬರಲಿ.
ಲೇ ಇದೆ ಅಲ್ಲ, ಇನ್ನೂ ಎಂಥ ಸವರಣೆ ಮಾಡ್ತಿದ್ದೀರ? ಹೊರಡಬಾರ್ದ ಹಂಗಾರೆ? ಏನು ಸ್ವಲ್ಪ ದೂರ ನರ್ಮನೆಗೆ ಹೋಗೋಕೆ ಇದು ಮಾಡ್ದಂಗೆ ಮಾಡ್ತೀರಿ. ಇನ್ನು ಹೋಗೋಕೆ ಸ್ವಲ್ಪ ಹೊತ್ತು ಬೇಕಾ? ಅಲ್ಲಿ ಇನ್ನು ಎಂತೆಂಥ ಕೆಲಸ ಇದೆಯಾ? ವಾಪಸ್ ಬರೋದೆಷ್ಟೊತ್ತಿಗಂತ ನಿಮ್ಮ ಲೆಕ್ಕಾಚಾರ?
ಓ, ನಿನ್ನ ಅಪ್ಪನ ಕೂಗು ಬಿದ್ದಾಗಿ ಹೋತು ಮಾರಾಯ. ನಾನು ಹೋಗಿ ಸೀರೆ ಉಟ್ಕೋತೀನಿ. ಬಂದೆ ಬಂದೆ ಪುಣ್ಯಾತ್ಮ, ಕೂಗಕ್ಕೆ ಅಂತ ಆತು ನೋಡೋಣ. ಒಂದು ಗಳಿಗೆ ಅಲ್ಲಿ ಹೋಗಿ ಒಂಚೂರು ಮಾತಾಡ್ತಾನೆ ಇಲ್ಲಿ ಬೇಕಾರೆ ಇಲ್ಲಿ ಕೂಗಕ್ಕೆ ಶುರು ಮಾಡಾತು.
ಮಾತಾಡ್ತಾ ನಿಲ್ಲಕ್ಕೆ ನಿಂಗೆ ಇವತ್ತು ಮನೆಗೆ ಬಂದ ಮೇಲೆ ಪುರ್ಸತ್ತಿಲ್ಲ, ಅವಾಗ ಮಾತಾಡೋಕ್ಕಾಗಲ್ಲ. ಹೊತ್ತಿಗೆ ಸರಿಯಾಗಿ ಹೊರಟು ಹೋಗದೆ ಇದ್ಮೇಲೆ ಎಂತದ್ರೆ ಅದು ಏನು ಗುಂಡಪ್ಪಣ್ಣವ್ರ ಮನೇಲಿ ಹೊರಟಾತೇನ? ಗುಂಡಪ್ಪನ ಹೆಂಡತಿ ಸುಮ್ಮನೆ ಹೇಳೋದಲ್ಲ, ಭಾಳ ಚುರುಕಂತೆ, ಎಲ್ಲ ಕೆಲಸನೂ ಅಂದ್ಕೊಂಡಷ್ಟೊತ್ತಿಗೆ ಮಾಡಿ ಪೂರೈಸ್ಬಿಡ್ತದಂತೆ ನಿಮ್ಮ ಹಂಗ.
ಹ್ಞೂ ಆಗಲಿ ಮಾರ, ನಾವು ಬಡ್ಡೆಯ. ಈ ಮಗು ಎಂತ ಹತಾರೆಲ್ಲ ಎಲ್ಲೆಲ್ಲಿ ಹಾಕ್ಕೊಂಡದ ಅಲ್ಲ. ಏ ಬುಳ್ಳೆ, ಸೋಪಿನ ಬಾಕ್ಸ್ ಒಂದು ಇಲ್ಲೇ ಅದೆಯಲ್ಲ? ಅದು ನಂದಲ್ಲೇ ಅಮ್ಮ, ಮನೆಗೆ ಅದು. ಎರಡು ತರಕ್ಕೆ ಹೇಳಿದ್ರು ಪಲ್ಲವಿ ಅಕ್ಕ, ಒಂದೇ ಸಾಕು ನಂಗೆ, ನಾ ಅದರಲ್ಲೇ ಹಾಕಿಟ್ಕೊಂತೀನಿ, ಒಂದು ಮನೆಗೆ ಅದು.
ಏನ ನಿನ್ನ ಸೊಸೆ ಬರೋದೇ ಇಲ್ಲ ಅಂತ?
ನನ್ನ ಸೊಸೆ ನಿಮ್ಗೆ ಎಂತ ಆಗ್ಬೇಕು? ಹೊಲ್ಲಕ್ಕೆ ಹೊಲ್ಲಕ್ಕೆ ಸ್ವಲ್ಪ ಅವನು ಅಲೇಸ್ತಾ ಇದ್ದಾನೆ, ಅದಕ್ಕಾಗಿ ಗಂಡ ಹೆಂಡತಿ ಮುರ್ಕೊಂಡಾರೆ ಅಂತ ಕಾಣ್ತದೆ. ಅಷ್ಟು ಹೊತ್ತಿಂದ ಫೋನ್ ಮಾಡ್ತಾ ಇದೆ, ಫೋನ್ ತೆಗಿಲ್ಲ. ಎಷ್ಟೋ ಹೊತ್ತು ರಿಂಗ್ ಆಗ್ತೈತಿ, ಈಗ ಫೋನಲ್ಲಿ ಅದಂತ ಇದು ಮಾಡಿ ಇಟ್ಕೊಂಡನೇನ ರಿಂಗು ಆಗಲ್ಲ. ಯಾಕೆ ಈ ಥರ ಮಾಡ್ತಾನೆ ಅಂತಲೇ ಗೊತ್ತಾಗಲ್ಲಪ್ಪ. ಆದ್ರೆ ತಾಯಿಗೇನೋ ಹುಷಾರಿಲ್ಲಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂತೆ, ಹಾಗಾಗಿ ಅದು ಬರಲ್ಲಂತೆ, ಅದಕ್ಕೆ ಸಿಟ್ಕೊಂಡವನೆ ಅಂತ ಕಾಣ್ತದೆ. ಅದ್ರ ಮಧ್ಯೆ ನೀವು ಎಂಥದ್ದು ಮತ್ತು ಒಗ್ಗರಣೆ ಹಾಕಬೇಡಿ ಅಲ್ಲ, ಹಾಗೆ ಯಾಜ ಜೋರಾಗಿ ಹೋಗ್ತದೆ. ಆಮೇಲೆ ಅಂತ ಇನ್ನೊಂದು ಸತಿ ಯಾವಾಗಲೂ ಹೋಗೋಷ್ಟೊತ್ತಿಗೆ ಕರ್ಕೊಂಡು ಹೋದರೂ ಸರಿ, ಮತ್ತೆ ಎಂತ ಮಾಡೋಕ್ಕಾಗ್ತದೆ? ಏನಾರು ಈಗ ರಜೆ ಪಜೆ ಆಗಿದ್ರೆ ಬಿಟ್ಟು ಹೋಗ್ತಿಲ್ಲ, ಹಾಗೆ ಏನಾರ ಅಂದ್ಕೊಳೋದು, ಮತ್ತೆ ಎಂತ ಮಾಡೋದು?
ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಹುಷಾರಿಲ್ಲ ಮತ್ತೆಂತಾರ? ಅವಳಿಗೆ ಎಂಥ ರಣ ಹೊಡೆಯೋಕ್ಕಾಗಲೂ ಇಲ್ಲ, ಎಲ್ಲ ನಾಟಕ, ಸುಳ್ಳು. ತಾಯಿ ಮಗಳು ಸೇರ್ಕೊಂಡು ಸುಳ್ಳು ಹೇಳ್ತಾ ಇದ್ದಾರೆ. ಹೊಟ್ಟೆ ಕಿಚ್ಚು ಮತ್ತೆಂತ ಅಲ್ಲ, ಹೊಟ್ಟೆ ಕಿಚ್ಚು ಯಾರಪ್ಪನ ಮನೆಗೆ ಬೇಕಾತಲ್ಲ. ನನ್ನ ಮಗಳನ್ನ ತಗೊಂಡೋಗಲ್ಲಿ ಸೇರ್ಸಿ ಬರ್ತಿದ್ದೀಮಲ್ಲ, ಅದನ್ನು ನೋಡಿ ಸಹಿಸೋಕ್ಕಾಗದೆ ಬರದೆ ಕೂತ್ಕೊಂಡಿದ್ದು. ಅವಳಲ್ಲೇ ಕೂತಿದ್ದೇ ಒಳ್ಳೇದಾತು, ಬೇಡ ಬರೋದೇ ಬೇಡ.
ಅಲ್ಲ ಪುಣಾತ್ಮ, ಹೊಲ್ಲಕ್ಕೆ ಅಂತೀನಿ, ಅವ ಒಳ್ಳೆ ಅದಾನೆ, ಅಲೇಸ್ಕೊಂಡ್ರೆ ಏನು ಅಂದ್ಕೋಬೇಕು ಅವ. ನಡೀರಿ ನಡೀರಿ, ನಿಮ್ಮ ಕೆಲಸ ನಾನು ಸೀರೆ ಸುತ್ಕೊಂಡೆ ಬಂದೆ. ಮುದ್ದಣ್ಣೆ, ಒಂದು ಬ್ಯಾಗ್ ಒಂದೊಂದು ತಗೊಂಡೋಗಿ ಇಡು ಮಗನೇ, ತಗೊಂಡೋಗಿಡು. ಬುಳ್ಳೆ, ಎಲ್ಲ ಕಡೆ ಫೋಟೋಕ್ಕೆಲ್ಲ ನಮಸ್ಕಾರ ಮಾಡ.